ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ. ವಿದ್ಯಾರ್ಥಿಗಳೇ, 7ನೇ ತರಗತಿ ಸಮಾಜ, ಅದರಲ್ಲಿ ಮಧ್ಯಯುಗದ ಯುರೋಪ್ ಅನ್ನೋ ಪಾಠದ ಅಭ್ಯಾಸ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಹೆಡ್ಡಿಂಗು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತ. ಪುನರುಜ್ಜೀವನ ಡ್ಯಾಶ್ ಕಾಲಾವಧಿಯಲ್ಲಿ ಪ್ರಾರಂಭವಾಯಿತು ಅಂತ. ಸಾಮಾನ್ಯ ಶಕೆ 1400ರಿಂದ 1600ರ ಕಾಲಾವಧಿಯಲ್ಲಿ ಆರಂಭವಾಯಿತು ಅಂತ. ಎರಡನೇದು, ಪುನರುಜ್ಜೀವನ ಕಾಲದ ಪ್ರಮುಖ ಚಿತ್ರಕಾರರು ಡ್ಯಾಶ್ ಮತ್ತು ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಲಿಯನಾರ್ಡೋ ಡಾರ್ವಿಂಚಿ ಮತ್ತು ಮೈಕಲ್ ಎಂಜಲೋ ಅಂತ. ಮೈಕಲ್ ಎಂಜಲೋ ಮತ್ತು ಲಿಯನಾರ್ಡೋ ಡಾರ್ವಿಂಚಿ ಅನ್ನೋರು ಇವರಿಬ್ಬರು. ಈ ಚಿತ್ರದಲ್ಲಿ ಏನು ಕಾಣ್ತೀರಲ್ಲ ಇವರಿಬ್ಬರು, ಇವರು ಲಿಯನಾರ್ಡೋ ಡಾರ್ವಿಂಚಿ, ಇವರು ಮೈಕಲ್ ಎಂಜಲೋ ಅಂತ. ಎರಡನೇ ಪ್ರಶ್ನೆ, ಕೊಲಂಬಸ್ ಅಮೇರಿಕಾದ ಮೂಲ ನಿವಾಸಿಗಳನ್ನು ಡ್ಯಾಶ್ ಎಂದು ಕರೆದನು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ರೆಡ್ ಇಂಡಿಯನ್ಸ್ ಅಂತ ಕರೀತಾನೆ. ಅಮೇರಿಕನ್ನರನ್ನು ರೆಡ್ ಇಂಡಿಯನ್ಸ್ ಅಂತ ಕರೀತಾನೆ. ಚಿತ್ರದಲ್ಲಿರ್ತಕ್ಕಂಥ ಕೊಲಂಬಸ್ ಆಗಿದ್ದಾನೆ. ಇನ್ನು ಎರಡನೇ ಪ್ರಶ್ನೆ, ಭೂ ಪ್ರದಕ್ಷಿಣೆಯನ್ನು ಮಾಡಿದಂಥ ಮೊದಲ ಹಡಗು ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ವಿಕ್ಟೋರಿಯಾ ಅಂತ. ನೋಡ್ರಿ, ಇದು ವಿಕ್ಟೋರಿಯಾ ಹಡಗಿನ ಮೊದಲ ಅಂದರೆ ಚಿತ್ರ ಆಗಿತ್ತಿದು. ಈ ರೀತಿ ಇತ್ತು ವಿಕ್ಟೋರಿಯಾ ಹಡಗು ಅಂತೇಳಿ. ಇದು ಭೂ ಪ್ರದಕ್ಷಿಣೆ ಮಾಡಿದಂಥ ಮೊದಲ ಹಡಗು ಆಗಿದೆ. ಐದನೇ ಪ್ರಶ್ನೆ, ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿಯನ್ನು ಪ್ರಾರಂಭಿಸಿದವರು ಡ್ಯಾಶ್ ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಮಾರ್ಟಿನ್ ಲೂಥರ್ ಅಂತೇಳಿ. ಸೊ ಇವರು ಮಾರ್ಟಿನ್ ಲೂಥರ್ ಇಲ್ಲಿದ್ದಾರಲ್ಲ, ಇವರು ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿಯನ್ನು ಪ್ರಾರಂಭ ಮಾಡಿದಂಥವ್ರು. ಎರಡನೇ ಮೇನು, ಗುಂಪುಗಳಲ್ಲಿ ಚರ್ಚಿಸಿ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ. ಪುನರುಜ್ಜೀವನದ ಎರಡು ಲಕ್ಷಣಗಳು ಯಾವುವು ಅಂತ. ಅದಕ್ಕೆ ಸರಿಯಾದಂಥ ಉತ್ತರ, ಪುನರುಜ್ಜೀವನದ ಎರಡು ಪ್ರಮುಖ ಲಕ್ಷಣಗಳು ಮಾನವತಾವಾದ ಮತ್ತು ವೈಚಾರಿಕತೆ ಅನ್ನೋದು ಈ ಪುನರುಜ್ಜೀವನದ ಎರಡು ಪ್ರಮುಖ ಲಕ್ಷಣಗಳು ಆಗಿದವು.
ಇನ್ನು ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಹೇಗೆ ಪ್ರೇರಕವಾಯಿತು ಅಂತ, ಮುದ್ರಣ ಯಂತ್ರವು ಜ್ಞಾನ ಪ್ರಸಾರ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನು ತಂದು ಪುನರುಜ್ಜೀವನಕ್ಕೆ ಪ್ರೇರಕವಾಯಿತು. ಈ ಯಾವುದಾದ್ರೂ ಬರಿಬೇಕು ಅಂತಂದರೆ ಎಷ್ಟೋ ದಿನಗಳಾಗೋದು, ಆದರೆ ಈ ಮುದ್ರಣ ಯಂತ್ರ ಬಂದ ನಂತರ ಆ ತುಂಬ ಏನು ಸಮಯ ಹಿಡಿಯೋದು ಅದು ಕೆಲವೇ ದಿನಗಳಲ್ಲಿ ಪುಸ್ತಕದ ರೂಪದಲ್ಲಿ ನಾವು ವಿಷಯಗಳನ್ನು ತಲುಪಿಸಬಹುದಾಗಿತ್ತು. ಹಾಗಾಗಿ ಜ್ಞಾನ ಪ್ರಸಾರದ ಕ್ಷೇತ್ರದಲ್ಲಿ ಇದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂತು ಅಂತ ಹೇಳಲಾಗುತ್ತೆ. ಮೂರನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಮೂರು ಮಂದಿ ಪ್ರಸಿದ್ಧ ಸಾಹಿತಿಗಳು ಯಾರು ಅಂತ. ಇದಕ್ಕುತ್ತರ ಪುನರುಜ್ಜೀವನ ಕಾಲದ ಪ್ರಸಿದ್ಧ ಸಾಹಿತಿಗಳು ಪೆಟ್ರಾಕ್ಸ್ ಅಂತ. ನೋಡ್ರಿ, ಚಿತ್ರದಲ್ಲಿ ಇರ್ತಕ್ಕಂಥ ಪ್ರಕಾರದಲ್ಲಿ ನಾನು ಬರೆದಿದ್ದೀನಿ. ಇವರು ಡಾಂಟೆ ಅಂತ, ನೆಕ್ಸ್ಟು ಸರ್ವಾಂಟೆ ಅಂತೇಳಿ, ನೆಕ್ಸ್ಟ್ ಬಹಳ ಫೇಮಸ್ಸು ಅಂತಂದರೆ ವಿಲಿಯಂ ಅಂತ. ಇದು ಮೀ ಅಲ್ಲ, ವಿಲಿಯಂ ಶೇಕ್ಸ್ಪಿಯರ್ ಅಂತೇಳಿ. ಇವರು ಇಂಗ್ಲೆಂಡಿನ ಒಬ್ಬ ಬಹಳ ಸಾಹಿತಿ. ನೆಕ್ಸ್ಟು ಬೊಕಾಶಿಯೋ ಅಂತೇಳಿ ಇದು. ನೆಕ್ಸ್ಟು ಜಾನ್ ಕ್ವಾಲಿನ್ ಅನ್ನೋರು. ಇವರು 6 ಜನ. ಇದರಲ್ಲಿ ಪ್ರಮುಖವಾಗಿ ನೀವು 3 ಜನ ಯಾರನ್ನಾದರೂ ಬರೆದ್ರೂ ನಡೆಯುತ್ತೆ. ಈ ಡಾಂಟೆ, ಪೆಟ್ರಾಕ್ಸು ಮತ್ತು ವಿಲಿಯಂ ಶೇಕ್ಸ್ಪಿಯರ್, ಇವ್ರು ಮೂವರು ಬರೆದ್ರೆ ಸಾಕಾಗುತ್ತೆ. ನಾಲ್ಕನೇ ಪ್ರಶ್ನೆ, ವಿಲಿಯಂ ಶೇಕ್ಸ್ಪಿಯರ್ ಯಾರು ಅಂತ. ವಿಲಿಯಂ ಶೇಕ್ಸ್ಪಿಯರ್ ಪ್ರಮುಖ ಇಂಗ್ಲೀಷ್ ನಾಟಕಕಾರ ಆಗಿದ್ದಾರೆ. ವಿಲಿಯಂ ಶೇಕ್ಸ್ಪಿಯರ್ ಇವರು ಪ್ರಮುಖ ಇಂಗ್ಲೀಷ್ ನಾಟಕಕಾರ ಆಗಿದ್ದಾರೆ. ಐದನೇ ಪ್ರಶ್ನೆ, ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಯಾರು ಅಂತ. ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಪೋಲ್ಯಾಂಡಿನ ಕೋಪರ್ನಿಕಾಸ್ ಅಂತೇಳಿ ಇವರು, ಇನ್ನು ಇವರು ನ್ಯೂಟನ್ ಅಂತ, ಸರ್ ಐಸಾಕ್ ನ್ಯೂಟನ್ ಅಂತೇಳಿ. ಇವರು ಬಹಳ ಫೇಮಸ್ ಆದಂಥ ಇಬ್ಬರು ವಿಜ್ಞಾನಿಗಳು ಆ ಕಾಲದ್ದು. ಇನ್ನು ಆರನೇ ಪ್ರಶ್ನೆ, ಪ್ರತಿ ಸುಧಾರಣೆ ಅಂದ್ರೇನು ಅಂತ. ತನ್ನ ಆಂತರಿಕ ಸುಧಾರಣೆಗಾಗಿ ಕ್ಯಾಥೋಲಿಕ್ ಚರ್ಚ್ ನಡೆಸಿದಂಥ ಎಲ್ಲ ಪ್ರಯತ್ನಗಳನ್ನು ಪ್ರತಿ ಸುಧಾರಣೆಗಳು ಅಂತ ಕರೀತಾರೆ. ಏಳನೇ ಪ್ರಶ್ನೆ, ಮಾರ್ಕೋಪೋಲೋ ಯಾರು ಅಂತ. ಮಾರ್ಕೋಪೋಲೋ ಒಬ್ಬ ಇಟಲಿಯ ವ್ಯಾಪಾರಿ. ಮಾರ್ಕೋಪೋಲೋ ಇಟಲಿಯ ಒಬ್ಬ ವರ್ತಕ, ಫೇಮಸ್ ವರ್ತಕರವರು ಅಂತ. ಎಂಟನೇ ಪ್ರಶ್ನೆ, ಕೋಪರ್ನಿಕಾಸ್ನ ಸಂಶೋಧನೆಗಳನ್ನು ತಿಳಿಸಿ ಅಂತ. ಉತ್ತರ ಇದಕ್ಕೆ ಸೂರ್ಯನ ಸುತ್ತ ತಿರುಗುವ ಹಲವು ಗ್ರಹಗಳಲ್ಲಿ ಭೂಮಿಯು ಒಂದು ಅಂತೇಳಿ ಕೋಪರ್ನಿಕಾಸ್ ಹೇಳ್ತಾರೆ. ಇದಕ್ಕಿಂತ ಮುಂಚೆ ಏನು ತಿಳ್ಕೊಂಡಿದ್ರು ಅಂದರೆ ಸೂರ್ಯ ಭೂಮಿ ಸುತ್ತ ತಿರುಗ್ತಕ್ಕಂಥ ಒಂದು ಗ್ರಹ ಸೂರ್ಯನೇ ಕೇಂದ್ರ ಬಿಂದು ಅಂತ ಎಲ್ಲರೂ ನಂಬ್ತಿದ್ರು. ಆದರೆ ಸೂರ್ಯನ ಸುತ್ತನೇ ಭೂಮಿ ತಿರುಗುತ್ತೆ ಅಂತ ಇವರು ಹೇಳ್ತಾರೆ. ಇನ್ನು ಚರ್ಚಿಸಿ ಅಂತ, ಪುನರುಜ್ಜೀವನ ಚಳುವಳಿಯು ಕಲೆ, ಸಾಹಿತ್ಯ, ವಿಜ್ಞಾನ ಕ್ಷೇತ್ರಗಳಿಗೆ ನೀಡಿದ ಕೊಡುಗೆಗಳ ಬಗ್ಗೆ ತಿಳಿಸಿ ಅಂತ. ಅದರಲ್ಲಿ ಸಾಹಿತ್ಯಕ್ಕೆ ಪುನರುಜ್ಜೀವನ ಕಾಲದಲ್ಲಿ ದೇಶ ಭಾಷೆ ಅಥವಾ ಸ್ಥಳೀಯ ಭಾಷೆಗಳಲ್ಲಿ ಸಾಹಿತ್ಯ ರಚನೆಗೊಳ್ತು. ಲೇಖಕ ಪೆಟ್ರಾಕನಿಗೆ ಪ್ರಾಚೀನ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯದ ಮೇಲೆ ಅತೀವ ಅಭಿಮಾನವಿತ್ತು. ಈತನ ಭಾವಗೀತೆ ಮತ್ತು ಕಾವ್ಯಗಳು ಪ್ರಸಿದ್ಧವಾಗಿದ್ವು. ಯುವ ಸಾಹಿತಿಗಳು ಇವನಿಂದ ಪಡೆದ ಸ್ಫೂರ್ತಿ ಗಮನಾರ್ಹವಾದುದು. ದಾಂಟೆ ಅನ್ನೋ ಇಟಲಿಯೊಬ್ಬ ಕವಿ, the divine comedy ಎಂಬುದು ಈತನ ಮಹಾಕಾವ್ಯ. ಇನ್ನು ಫ್ರೆಂಚ್ ಗದ್ಯ ಸಾಹಿತ್ಯಕ್ಕೆ ಒಂದು ಹೊಸ ಶೈಲಿಯನ್ನು ಕೊಟ್ಟವನು ಮತ ಸುಧಾರಕನಾದಂಥ ಜಾನ್ ಕ್ವಾಲಿನ್. ಇನ್ನು ಸರ್ವಾಂಟೆ ಅನ್ನೋನು ಸ್ಪೇನ್ ದೇಶದ ಪುನರುಜ್ಜೀವನ ಕಾಲದ ಮುಖ್ಯ ಸಾಹಿತಿ. ಈತನ ಪ್ರಸಿದ್ಧ ಕೃತಿ ಡಾನ್ ಕ್ವಿಹೋಟೆ ಅನ್ನೋದು. ಇನ್ನು ಇಂಗ್ಲೀಷ್ ನಾಟಕಕಾರರಲ್ಲಿ ಬಹಳ ಫೇಮಸ್ ಅಂತಂದರೆ ವಿಲಿಯಂ ಶೇಕ್ಸ್ಪಿಯರು. ಇವರು Julius Caesar, Romeo Juliet, King Lear, Macbeth ಅನ್ನೋ ಪ್ರಮುಖ ನಾಟಕಗಳನ್ನು ಬರೆದಿದ್ದಾರೆ. ಇನ್ನು ಮುಂದಿಂದು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಕೊಡುಗೆ ನೋಡೋದಾದರೆ, ಪುನರುಜ್ಜೀವನ ಕಾಲದ ವಾಸ್ತು ಸೌಂದರ್ಯವನ್ನು ನಾವು ರೋಮಿನ ಸೇಂಟ್ ಪೀಟರ್ಸ್ ಚರ್ಚ್ ಅಂತ ಇಲ್ಲೇನು ಚಿತ್ರದಲ್ಲಿದೆ ಇದೆ ನೋಡ್ರಿ, ಸೇಂಟ್ ಪೀಟರ್ ಚರ್ಚ್ ಅಂತ. ಇದು ಲಂಡನ್ನಿನ ಸೇಂಟ್ ಪಾಲ್ ಚರ್ಚ್ ಮುಂತಾದವುಗಳಲ್ಲಿ ಕಾಣಬಹುದು. ಇನ್ನು ಪುನರುಜ್ಜೀವನದ ವಾಸ್ತುಶಿಲ್ಪಿಗಳು ಮಧ್ಯಯುಗದ ಅಲಂಕಾರದ ಮತ್ತು ಆಡಂಬರದ ಗಾಥಿಕ್ ಶೈಲಿಯನ್ನು ಕೈಬಿಟ್ಟು ಚೂಪಾದ ಮೊನೆಯುಳ್ಳ ಕಮಾನುಗಳ ಬದಲು ದುಂಡಾದ ಕಮಾನುಗಳನ್ನು ಬಳಸಿದ್ರು. ಇಟಲಿಯಲ್ಲಿ ಪ್ರತಿಭಾವಂತ ಚಿತ್ರಕಾರರಿದ್ದರು. ಅದರಲ್ಲಿ ಲಿಯನಾರ್ಡೋ ಡಾವಿಂಚಿ ಮತ್ತು ಮೈಕಲ್ ಏಂಜಲೋ ಇವರಿಬ್ಬರು ಚಿತ್ರ ಇದೆ ನೋಡ್ರಿ, ಇವರು ಬಹಳ ಫೇಮಸ್ಸು. ಇನ್ನು ಮೋನಾಲಿಸಾ ಅನ್ನೋದು ಇದು ಏನು ಲಿಯನಾರ್ಡೋ ಡಾವಿಂಚಿರವರ ವರ್ಣಚಿತ್ರ. ಅದೇ ರೀತಿ ಯಾವುದು ಇಲ್ಲೇನಿದೆ ಮೋಸಸ್ ಅನ್ನೋದು ಮೈಕಲ್ ಏಂಜಲೋ ಬರೆದಂಥ ಬಹಳ ಫೇಮಸ್ ವರ್ಣಚಿತ್ರ ಆಗಿದೆ. ಇನ್ನು ವಿಜ್ಞಾನದಲ್ಲಿ ಪೋಲೆಂಡಿನ ಕೋಪರ್ನಿಕಸ್ ಸೂರ್ಯನ ಸುತ್ತ ತಿರುಗುವ ಹಲವಾರು ಗ್ರಹಗಳಲ್ಲಿ ಭೂಮಿಯು ಒಂದು ಅಂತ ತಿಳಿಸಿದ್ರು. ಇಟಲಿಯ ಖಗೋಳಶಾಸ್ತ್ರಜ್ಞರಾದಂಥ ಗೆಲಿಲಿಯೋ ದೂರದರ್ಶಕವನ್ನು ಕಂಡುಹಿಡಿತಾರೆ ಇವರು. ಇನ್ನು ಇಂಗ್ಲೆಂಡಿನ ಸರ್ ಐಸಾಕ್ ನ್ಯೂಟನ್ ನೆಲದಿಂದ ಮೇಲಕ್ಕೆ ಏರಿದ ವಸ್ತುಗಳು ಪುನಃ ಕೆಳಕ್ಕೆ ಬೀಳಲು ಗುರುತ್ವಾಕರ್ಷಣ ಬಲ ಕಾರಣ ಎಂಬುದನ್ನು ತೋರಿಸ್ತಾರೆ. ಇನ್ನು ವಿಲಿಯಂ ಹಾರ್ವೆ ಇವರಿದ್ದಾರಲ್ಲ, ಇವರೇ ವಿಲಿಯಂ ಹಾರ್ವೆ ಅಂತ. ಇವರು ಮಾನವನ ದೇಹದಲ್ಲಿ ರಕ್ತ ಪರಿಚಲನೆಯ ಕ್ರಮವನ್ನು ತೋರಿಸ್ತಾರೆ. ರಕ್ತ ಯಾವ ರೀತಿ ಪರಿಚಲನೆ ಆಗುತ್ತೆ ಅಂತ ಕಂಡುಹಿಡಿದವರು ವಿಲಿಯಂ ಹಾರ್ವೆ. ಇನ್ನು ವೇಸಾಲಿಯಸ್ ಅನ್ನೋ ಬೆಲ್ಜಿಯಂ ವಿಜ್ಞಾನಿ ದೇಹದಲ್ಲಿ ರಕ್ತ ಸಂಚಾರದ ಬಗ್ಗೆ ಅಮೂಲ್ಯವಾದ ಗ್ರಂಥವನ್ನು ಪ್ರಕಟಣೆ ಮಾಡ್ತಾರೆ. ಹೀಗೆ ಪುನರುಜ್ಜೀವನವು ಆಧುನಿಕ ಸಮಾಜ ಮತ್ತು ನಾಗರಿಕತೆಗಳ ಮೇಲೆ ಮಹತ್ವದ ಪ್ರಭಾವವನ್ನು ಬೀರ್ತು ಅಂತ. ಸೊ ನೋಡಿ, ಇವರೇ ಗೆಲಿಲಿಯೋ ಗೆಲಿಲಿ. ಇವರು ದೂರದರ್ಶಕವನ್ನು ಕಂಡುಹಿಡಿದು ಗ್ರಹಗಳನ್ನು ನೋಡಲಿಕ್ಕೆ ಇಲ್ಲಿಂದನೇ ಸಹಾಯ ಆಗುತ್ತೆ. ಮತ್ತು ಗುರುಗ್ರಹದಲ್ಲಿ ಉಪಗ್ರಹಗಳು ಅನ್ನೋದನ್ನು ಇವರೇ ಕಂಡುಹಿಡಿತಾರೆ. ಇವರು ವೇಸಾಲಿಯಸ್ ಅನ್ನೋರು ಇವರೇ. ಇವರು ದೇಹದಲ್ಲಿ ರಕ್ತ ಸಂಚಾರದ ಬಗ್ಗೆ ಅಮೂಲ್ಯ ಗ್ರಂಥವನ್ನು ಪ್ರಕಟಣೆ ಮಾಡಿದಂಥ ವೇಸೋಲಿಯಸ್ ಎಂಬ ಬೆಲ್ಜಿಯಂನ ವಿಜ್ಞಾನಿಯವರು. ಇನ್ನು ಎರಡನೇ ಪ್ರಶ್ನೆ, ಧಾರ್ಮಿಕ ಸುಧಾರಣಾ ಚಳುವಳಿಯಲ್ಲಿ ಮಾರ್ಟಿನ್ ಲೂಥರರ ಪಾತ್ರ ಏನು ಅಂತ. ಮಾರ್ಟಿನ್ ಲೂಥರ್ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿಯನ್ನು ಆರಂಭಿಸಿದಂಥ ನಾಯಕ. ಈತನು ಸಂತ ಅಗಸ್ಟಿನ್ ಚರ್ಚಿನ ಪಾದ್ರಿಯಾಗಿದ್ದನು. ಇನ್ನು ರೋಮನ್ ಪಟ್ಟಣದಲ್ಲಿ ಪೋಪ್ ಮತ್ತು ಪಾದ್ರಿಗಳ ವೈಭೋಗದ ಜೀವನ ಶೈಲಿಯನ್ನು ಗಮನಿಸಿದಂಥ ಲೂಥರ್ ಚರ್ಚಿನ ವಿರುದ್ಧವಾಗಿ ತಿರುಗಿಬಿದ್ದ. ಇವನು ಪಾಪ ಕ್ಷಮಾಪಣಾ ಪತ್ರಗಳನ್ನು ಕುರಿತು 95 ಹೇಳಿಕೆಗಳನ್ನು ಬರೆದು ವಿಟೆನ್ಸ್ಬರ್ಗ್ ಚರ್ಚಿನ ಹೆಬ್ಬಾಗಿಲಿಗೆ ಹಚ್ಚಿ ಜನರಲ್ಲಿ ಜಾಗೃತಿ ಮೂಡಿಸಿದನು. ಇನ್ನು ಲೂಥರ್ ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರ ಮಾಡಿದ್ದರಿಂದ ಅದು ಸಾಮಾನ್ಯ ಜನರೆಲ್ಲರಿಗೂ ದೊರೆಯುವಂತಾಯಿತು. ಚರ್ಚಿನ ಧಾರ್ಮಿಕ ಸೇವೆಗಳಲ್ಲಿ ಲ್ಯಾಟಿನ್ ಭಾಷೆಯ ಬದಲಾಗಿ ಜರ್ಮನ್ ಭಾಷೆ ಬಳಸಲಿಕ್ಕೆ ಆರಂಭಿಸಿದರು. ಪೋಪರು ಲೂಥರ್ನನ್ನು ಶಿಕ್ಷೆಗೆ ಗುರಿಪಡಿಸಲು ರೋಮಿನ ರಾಜನಿಗೆ ಆಜ್ಞಾಪಿಸಿದರು. ಆದರೆ ಲೂಥರ್ನಿಗೆ ಅನೇಕ ರಾಜರ ಬೆಂಬಲ ಇದ್ದುದರಿಂದ ಯಾವುದೇ ಶಿಕ್ಷೆ ವಿಧಿಸಲು ಸಾಧ್ಯ ಆಗಲಿಲ್ಲ. ಕ್ಯಾಥೋಲಿಕ್ ಚರ್ಚ್ನವರು ಲೂಥರ್ನ ಅನುಯಾಯಿಗಳನ್ನು ಪ್ರಾಟೆಸ್ಟೆಂಟ್ ಅಂದರೆ ಪ್ರತಿಭಟನಾಕಾರರು ಅಂತ ಕರೀತಾರೆ. ಇನ್ನು ಕಾಲಕ್ರಮೇಣ ಪ್ರಾಟೆಸ್ಟೆಂಟರು ಕ್ರೈಸ್ತ ಧರ್ಮದ ಒಂದು ಪಂಗಡವಾಗಿ ವಿಶ್ವದ ಎಲ್ಲ ದೇಶಗಳಲ್ಲಿ ಹರಡಿದರು. ಈ ಬೆಳವಣಿಗೆಗೆ ಮುಂದೆ ಉದಾರವಾದ ಎಂಬ ರಾಜಕೀಯ ಸಿದ್ಧಾಂತದ ಉಗಮಕ್ಕೆ ಕಾರಣ ಆಗುತ್ತಿದೆ. ಮೂರನೇ ಪ್ರಶ್ನೆ, ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳನ್ನು ಚರ್ಚಿಸಿ ಅಂತ. ಇನ್ನು ಇದರ ಪರಿಣಾಮ, ಭೌಗೋಳಿಕ ಅನ್ವೇಷಣದ ಪರಿಣಾಮ ಅಂತಂದರೆ ಮೊದಲು ವಾಣಿಜ್ಯದ ವಿಸ್ತರಣೆ ಆಯಿತು. ಹೊಸದಾಗಿ ಶೋಧಿಸಲಾದ ಭೂ ಪ್ರದೇಶಗಳನ್ನು ಯುರೋಪಿಯನ್ನರು ತಮ್ಮ ವಾಣಿಜ್ಯ ವಸಾಹತುಗಳನ್ನಾಗಿ ಮಾಡ್ಕೊಳ್ತಾರೆ. ಇದರಿಂದ ಜಾಗತಿಕ ವಸಾಹತುಗಳನ್ನಾಗಿ ಪರಿವರ್ತನೆ ಮಾಡ್ಕೊಳ್ತಾರೆ. ಏಷ್ಯಾದ ಸಾಮಗ್ರಿಗಳು ಯುರೋಪಿನಲ್ಲಿ ವಿಶಾಲ ಮಾರುಕಟ್ಟೆ ಪಡ್ಕೊಳ್ತವೆ. ಇನ್ನು ಗುಲಾಮರ ವ್ಯಾಪಾರ, ಯುರೋಪಿಯನ್ನರು West Indies, Mexico, Peru, Brazil ಮೂಲ ನಿವಾಸಿಗಳನ್ನು ಗುಲಾಮರನ್ನಾಗಿ ಮಾಡ್ಕೊಳ್ತಾರೆ. ಕ್ರಮೇಣ ಗುಲಾಮರನ್ನು ಸರಕುಗಳಂತೆ ಮಾರಲಾಗುತ್ತೆ. ಮುಂದೆ ಗುಲಾಮರ ವ್ಯಾಪಾರದ ದಂಧೆ ಅಮಾನವೀಯ ಹಂತವನ್ನು ಸಹ ತಲುಪುತ್ತೆ. ಗುಲಾಮರನ್ನು ಕಠಿಣವಾಗಿ ದುಡಿಸಿ ಕ್ರೂರವಾಗಿ ನಡೆಸ್ಕೊಳ್ಳಾಗ್ತಾ ಇತ್ತು. ಇದು ಭೌಗೋಳಿಕ ಅನ್ವೇಷಣೆಯಿಂದ. ಇನ್ನು ಕ್ರಿಶ್ಚಿಯನ್ ತತ್ವಗಳ ಪ್ರಚಾರ, ಈ ಬೆಳವಣಿಗೆ ಕ್ರಿಶ್ಚಿಯನ್ ತತ್ವಗಳನ್ನು ಜಗತ್ತಿನಾದ್ಯಂತ ಇದು ಪ್ರಚಾರ, ಇದು ಹರಡಲಿಕ್ಕೆ ಕಾರಣ ಆಗತ್ತೆ. ಮುಂದೆ ವಸಾಹತು ವ್ಯವಸ್ಥೆ ರೂಪುಗೊಳ್ಳುವಲ್ಲಿ ಈ ಬೆಳವಣಿಗೆ ಮಹತ್ವ ಪಾತ್ರ ವಹಿಸುತ್ತೆ ಭೌಗೋಳಿಕ ಅನ್ವೇಷಣೆ. ಇನ್ನು ರಾಜಕೀಯ ಪರಿಣಾಮ, ಐರೋಪ್ ದೇಶಗಳೊಂದಿಗೆ ವಸಾಹತುಗಳ ಸ್ವಾಧೀನಕ್ಕಾಗಿ ಮತ್ತು ಅಲ್ಲಿನ ಸಂಪತ್ತಿಗಾಗಿ ತೀವ್ರ ಪೈಪೋಟಿ ನಡೆಯುತ್ತೆ. ಯುರೋಪಿನ ದೇಶಗಳು ಏಷ್ಯಾ, ಆಫ್ರಿಕಾ ಮತ್ತು ಅಮೇರಿಕಾ ಖಂಡಗಳಲ್ಲಿ ತಮ್ಮ ವಸಾಹತು ನೆಲೆಗಳನ್ನು ಸ್ಥಾಪಿಸಿಕೊಂಡವು.